ನಮ್ಮ ತಂದೆ ನೋಡಕ್ ಬಂದಿದ್ವಿ ಆರ್ ಗಂಟೆಗೆ ಬಂದಿದೀವಿ ಈಗ ಸೆಕ್ಯೂರಿಟಿ ಇವರು ಪಂಚ ಹಾಕೊಂಡವ್ರೆ ನಾವ್ ಅಲೋ ಮಾಡಲ್ಲ ಅಂತ ನೀವ್ ಪಂಚ ಹಾಕೊಂಡವ್ರನ್ನ ಬಿಡಲ್ಲ ಅಂತ ಹೇಳ್ತಿದ್ರಲ್ಲ ಹೇಳಿ ಈಗ ಪಂಚ ಹಾಕೊಂಡಿದ್ರ ಬಿಡಲ್ಲ ಅಲ್ಲ ಅದೇ ವಿಡಿಯೋ ಹೇಳಿ ನೀವು ಪಂಚ ಹಾಕೊಂಡ್ರನ್ನ ಕರ್ಕೊಂಡು ಹೋಗೋದು ಮಾಲಾ ಅಲ್ಲೇ ಸೆಕ್ಯೂರಿಟಿ ಕೇಳಿದ್ರೆ ಸರ್ ನಮ್ಗೆ ಅಲೋ ಮಾಡಲ್ಲ ನಮಗೆ ರೂಲ್ಸ್ ಇದೆ ರೂಲ್ಸ್ ಅವ್ರ ನೀವು ಹೋಗಿ ಕೇಳ್ಕೊಳ್ಳಿ ಅಂತ ನಾವ್ ರಿಕ್ವೆಸ್ಟ್ ಮಾಡ್ಕೊಂಡ್ರು ಬಿಟ್ಟಿಲ್ಲ ಅವ್ನು ಮೀಡಿಯಾದ ಅಂತಂದ್ರೆ ನೀವೇನ ಇದ್ರೆ ಅಲ್ಲಿ ಮಾತಾಡ್ಕೊಳ್ಳಿ ಅಂತ ನಾವು ಈಗ ಎಷ್ಟು ಗಂಟೆಗೆ ಬಂದಿದ್ದೀವಿ ಆರು ಗಂಟೆಗೆ ಬಂದಿದ್ದು ಆರು ಗಂಟೆಗೆ ಬಂದಿದ್ದು ಆರು ಇದ್ದೆ ಬಿಟ್ಟಿಲ್ಲ ಇಲ್ಲಿ ಮೇನ್ ಗೇಟ್ ಅವ್ರು ಕೇಳಿದ್ದು ನಮಗೆ ಅಲೋ ಇಲ್ಲ ಸರ್ ನಾವ್ ಅಲೋ ಮಾಡಕ್ಕಾಗಲ್ಲ ಅಲ್ಲಿ ಸೂಪರ್ವೈಸರ್ ಕೇಳಿ ಅಂತ ಅಲ್ಲಿ ಸೂಪರ್ವೈಸರ್ ಕೇಳಿದ್ರು ಇಲ್ಲ ಸರ್ ನಾವ್ ಅಲೋ ಮಾಡಲ್ಲ ಯಾವ್ದೇ ಕಾರಣಕ್ಕೂ ಅಲೋ ಮಾಡಲ್ಲ ಹಾಕೋ ಪಂಚಾಕ ಪಂಚಾಕ್ರೆ ಅಲೋ ಮಾಡಲ್ಲ ಅಂತಂದ್ರೆ ಹೇಳಿದ್ರು

ಇದು ಮಾನವೀಯ ಸಂದೇಶದ ಜನವಾಹಿನಿ